ಗಡೆ ಕುಂತ್ಕೊಳ್ಸಿ. ಏನ್ ಕೆಲಸ ಮಾಡ್ತಿದ್ದೆ
ಅವರನ್ನ ಪತ್ತೆ ಹಚ್ಚಿ ಅವರನ್ನ ಬಂಧಿಸಿ ಅವರನ್ನ ಮೇಲೆ ಪ್ರಕರಣ ಕೂಡ ದಾಖಲು ಮಾಡುತ್ತು.
ಆಕ್ಟ್ ಕಾಯ್ದೆ ಅಡಿಯಲ್ಲಿ ನಿನ್ನ ದಸ್ತಗಿರಿ ಮಾಡಿ ಕಚೇರಿ ಕರ್ಕೊಂಡು ಹೋಗಿ ಮೆಡಿಕಲ್ ರಿಪೋರ್ಟ್ ಮಾಡಿ ನಿನ್ನ.
ಜನ ಆ ಗುಂಪನ್ನ ಯಾವ ರೀತಿಯಾಗಿ ಸರ್ವನಾಶ ಮಾಡ್ಬೇಕಂತ ಹೇಳ್ಬಿಟ್ಟು ಇಲಾಖೆಗಳು ಕಾದು ಕುಳಿತಿರ್ತಕ್ಕಂಥದ್ದು.
ಆಯ್ತಾ ಸರ್? ಸ್ವಲ್ಪ
ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂತಂದ್ರೆ, ನಮ್ಮ ಇವತ್ತಿನ ಯುವ ಜನಾಂಗ ವ್ಯಸನಕ್ಕೆ ಈಡಾಗಿ ದುಶ್ಚಟಗಳಿಗೆ ಬಲಿಯಾಗಿ ಏನಾಗ್ತಾ ಇದಾರಪ್ಪ ಅಂದ್ರೆ ತಮ್ಮ ಜೀವನವನ್ನೇ ನಾಶಕ್ಕೆ ಈಡು ಮಾಡ್ತಾ ಇದಾರ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಆಗಿರ್ಬೋದು ಹಾಗೂ ಅಬಕಾರಿ ಇಲಾಖೆಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು ಕೂಡ ಏನಾಗ್ತಾ ಇದೆಯಪ್ಪ ಅಂದ್ರೆ ಇಲ್ಲಿ ಯುವಕರು ತಮ್ಮ ಚಟಾರಿಗಳಿಗೆ ಬಲಿಯಾಗ್ತಕ್ಕಂಥದ್ದನ್ನ ಕಡಿಮೆ ಮಾಡ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಇಲಾಖೆಗಳು ಕೂಡ ತುಂಬಾನೇ ಜಾಗ್ರತೆಯಿಂದ ಮುನ್ನಡಿಲಿಕ್ಕೆ ಯುವ ಜನಾಂಗಕ್ಕೆ ಮಾರ್ಗದರ್ಶನ ಮಾಡಿದ್ರು ಕೂಡ ಯಾಕೆ ಈ ರೀತಿಯಾಗಿ ಅವರು ದುಶ್ಚಟಗಳಿಗೆ ಈಡಾಗ್ತಾ ಇದ್ದಾರೆ? ಹಾಗಾದ್ರೆ ಈ ವ್ಯಸನಕ್ಕೆ ಈಡು ಮಾಡ್ತಕ್ಕಂತಹ ಗುಂಪು ಒಂದು ತಯಾರಾಗ್ತಾ ಇದೆನಾ? ಆ ಗುಂಪನ್ನ ಯಾವ ರೀತಿಯಾಗಿ ಸರ್ವನಾಶ ಮಾಡ್ಬೇಕಂತ ಹೇಳ್ಬಿಟ್ಟು ಇಲಾಖೆಗಳು ಕಾದು ಕುಳಿತಿರ್ತಕ್ಕಂಥದ್ದು. ಇಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಂದು ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಚಾರ ಮಾಡ್ತಾ ಇದ್ದಾಗ ಬೆಳಕಿಗೆ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಒಂದು ಘಟನೆ. ಹೌದು, ಏನು ಈ ಒಂದು ಘಟನೆಯ ಕುರಿತು ನಾನು ಮಾಹಿತಿ ನೀಡಬೇಕಪ್ಪ ಅಂತಂದ್ರ, ಇಲ್ಲಿ ಗಾಂಜಾವನ್ನ ಮಾರಾಟ ಮಾಡ್ಲಿಕ್ಕೆ ಹೋಗ್ತಾ ಇರ್ತಕ್ಕಂತ ವ್ಯಕ್ತಿಯವರನ್ನ ಏನು ನವಲಗುಂದ ವಲಯ ಅಧಿಕಾರಿಗಳು ಅಂದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಸೆರೆ ಹಿಡಿದಿರ್ತಕ್ಕಂಥದ್ದು, ಅವರ ಮೇಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. ಹಾಗಾದ್ರೆ ಏನದು ಘಟನೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಬನ್ನಿ. ನಾವು ಸಂಗ್ರಹಿಸಿರ್ತಕ್ಕಂಥ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಏನು ಮಾನ್ಯ ಅಬಕಾರಿ ಆಯುಕ್ತರು ಧಾರವಾಡ ಜಿಲ್ಲೆಯವರ ಮಾರ್ಗದರ್ಶನದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಅಬಕಾರಿ ಜಂಟಿ ಆಯುಕ್ತರು ಬೆಳಗಾವಿ ಉಪವಿಭಾಗ ಹಾಗೂ ಮಾನ್ಯ ಅಬಕಾರಿ ಅಪರ ಆಯುಕ್ತರು ಬೆಳಗಾವಿರವರ ನಿರ್ದೇಶನದಂತೆ ಧಾರವಾಡ ಉಪವಿಭಾಗದ ಅಬಕಾರಿ ಉಪ ಅಧೀಕ್ಷಕರ ನೇತೃತ್ವದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ನವಲಗುಂದ ತಾಲೂಕಿನ ಯಮನೂರು ಬೆಣ್ಣೆಹಳ್ಳದ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ 52ರಲ್ಲಿ ಏನು ಒಣ ಗಾಂಜಾವನ್ನ ಮಾರಾಟ ಮಾಡ್ಲಿಕ್ಕೆ ಹೋಗ್ತಕ್ಕಂತ ಯಜೂಜ್ ಮೊಹಮ್ಮದ್ ಗುಳೇದ್ ಗುಡ್ ಅಂತಕ್ಕಂಥವ್ರನ್ನ ಏನು ನವಲಗುಂದ ಅಬಕಾರಿ ವಲಯ ಅಧಿಕಾರಿಗಳಾಗಿರ್ತಕ್ಕಂತಹ ರಾಮು ಆರ್ ಎನ್ ಅವರ ನೇತೃತ್ವದ ತಂಡ ಬಂಧಿಸುತ್ತು. ಅವರನ್ನ ಪತ್ತೆ ಹಚ್ಚಿ ಅವರನ್ನ ಬಂಧಿಸಿ ಅವರನ್ನ ಮೇಲೆ ಪ್ರಕರಣ ಕೂಡ ದಾಖಲು ಮಾಡುತ್ತು. ಸುಮಾರು 150 ಗ್ರಾಂ ಒಣ ಗಾಂಜಾವನ್ನ ಏನೋ ದ್ವಿಚಕ್ರ ವಾಹನ ಆಗಿರ್ತಕ್ಕಂಥ ಆಕ್ಟಿವ್ ಹೊಂಡಾದಲ್ಲಿ ಆ ಯಜೂಜ್ ಮೊಹಮ್ಮದ್ ಗುಳೇದ್ ಗುಡ್ ಅಂತಕ್ಕಂಥ ವ್ಯಕ್ತಿ ಒಯ್ತಾ ಇದ್ದ. ಅವನನ್ನು ಕೂಡಲೇ ಏನು ರಾಷ್ಟ್ರೀಯ ಹೆದ್ದಾರಿ 52ರಲ್ಲಿ ಹಿಡಿದ ತಕ್ಷಣ ಅವನನ್ನ ವಿಚಾರಿಸಿ ಅಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಸಂಗ್ರಹಿಸಿ ಅವನ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ NDPS Act 1985 ಅಡಿಯಲ್ಲಿ ಅಬಕಾರಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಮು ಆರ್ಯನ್ ಅವರು ನವಲಗುಂದ ವಲಯವರು ಪ್ರಕರಣವನ್ನ ದಾಖಲಿಸ್ತಾರೆ.
ಹಾಗಾದ್ರೆ ಅವರ ಮೇಲೆ ಪ್ರಕರಣ ದಾಖಲಿಸಬೇಕಾದ್ರೆ ಆ ವ್ಯಕ್ತಿಯನ್ನ ಏನು ಗಾಂಜಾ ಮಾರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದಲ್ಲ ಆ ವ್ಯಕ್ತಿಯನ್ನ ಬಂಧಿಸಬೇಕಾದ್ರೆ ಯಾರ್ಯಾರಲ್ಲಿ ಉಪಸ್ಥಿತರಿದ್ರು? ಆ ಸಂದರ್ಭದಲ್ಲಿ ನಾವು ನೋಡ್ಬೋದು, ಆ ದಾಳಿಯ ಸಮಯದಲ್ಲಿ ಅಬಕಾರಿ ಉಪನಿರೀಕ್ಷಕರಾಗಿರ್ತಕ್ಕಂಥ ಅನುರಾಧ ಓಲೇಕಾರ್ ಅವರು, ಆನಂದ್ ನಾಗೂರ್ ಅವರು ಹಾಗೂ ಅಬಕಾರಿ ಪೇದೆಯಾಗಿರ್ತಕ್ಕಂಥ ಪುಷ್ಪ ನೀಲಪ್ಪ ಗೌಡ ಅವರು, ಗೃಹ ರಕ್ಷಕರ ಸಿಬ್ಬಂದಿಗಳಾಗಿರ್ತಕ್ಕಂಥ ಕಲ್ಲಯ್ಯ ಹೊಸಮನಿ ಅವರು, ವಾಸು ಭಜಂತ್ರಿ ಅವರು, ವಾಹನ ಚಾಲಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ವಾಲಿಕಾರ್ ಮತ್ತು ಧಾರವಾಡ ಉಪವಿಭಾಗದ ಅಬಕಾರಿ ನಿರೀಕ್ಷಕರು ಕೂಡ ಇಲ್ಲಿ ಹಾಜರಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಈ ವ್ಯಕ್ತಿಯನ್ನು ಮಾತ್ರ ಹಿಡಿದಿರ್ತಕ್ಕಂಥದ್ದು ಮತ್ತು ಇದರಲ್ಲಿ ಪರೋಕ್ಷವಾಗಿ ಕೆಲಸ ಮಾಡ ಏನು ಈ ಗಾಂಜಾ ಮಾರಾಟ ದಂಧೆಯಲ್ಲಿ ಇನ್ನೂ ಪರೋಕ್ಷವಾಗಿ ಯಾರ್ಯಾರು ತೊಡಗಿಸಿಕೊಂಡಿದಾರ ಅವ್ರನ್ನು ಕೂಡ ಪತ್ತೆ ಹಚ್ಚಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಬಕಾರಿ ನಿರೀಕ್ಷಕರಾಗಿರತಕ್ಕಂತಹ ರಾಮು RN ಅವರ ನೇತೃತ್ವದ ತಂಡ ಈಗ ಅವರನ್ನ ಹುಡುಕ್ತಾ ಇರ್ತಕ್ಕಂಥದ್ದು ನಮ್ ಗಮನಕ್ಕೆ ಬಂದಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇವರು ಸಾಕಷ್ಟು ರೀತಿಯ ಯುವಕರಿಗಾಗಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದೀವಿ. ಇಲ್ಲಿ ನಾವು ಕಾಣಬಹುದಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಸುಮ್ಮನೆ ವ್ಯಸನಕ್ಕೆ ಈಡಾಗಿ ದುಶ್ಚಟಗಳಿಗೆ ಬಲಿಯಾಗಿ ಕುಟುಂಬಕ್ಕೂ ಸಮಾಜಕ್ಕೂ ಭಾರ ಆಗ್ತಕ್ಕಂಥ ರೀತಿಯಲ್ಲಿ ಯುವಕರು ತೊಡಗಿಸ್ಕೊಳ್ಬಾರ್ದು. ಇವರು ತಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಂಡು ಸಮಾಜದಲ್ಲಿ ಸಾಧಕನಾಗಿ ಗುರುತಿಸ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ಯುವಕರು ಹೋಗ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ. ನಮಸ್ಕಾರ.
ಇನ್ನೊಂದ್ ಸ್ವಲ್ಪ ಮುಂದೆ.
ಆಯ್ತಾ?
ಸರಿ,
ಗಾಡಿ ಮೇ ಬೈಠ ಏ ಲೆಕ್ಕ ಜಾವ್ ಇನ್ಕೋ ಏ ಕರ್ಕೊಂಡು ಹೋಗ.
ಏ ಹೋಗ್ತಾನ ನೋಡ್ರಿ ಅವ, ಪ್ರೊಫೆಷ್ನಲ್ ಅದ ನೋಡ್ರಿ ಅವ. ವಿಡಿಯೋ ಮಾಡಪ್ಪ. ಏ ಓಡೋಗಿಲ್ಲ ಬಿಡ ಅವ, ಓಡೋದ್ರ ನನ್ನ ಜವಾಬ್ದಾರಿ. ಹೋಗ್ ಗಾಡಿ ಗಾಡಿ ಕೂತ್ಕೊ. ಏನ್ ಕೆಲಸ ಮಾಡ್ತಿದ್ದೆ? ನಿಮ್ಮ ಮ್ಯಾಗ ನಾವು NPS Act ದಾಖಲು ಮಾಡ್ತೀವಿ. ಮಾಡಿಲ್ಲ. ನಿನ್ ಮೆಡಿಕಲ್ ಮಾಡಿಸಿ ನಾವು ನಿನ್ನ ಕಸರ್ ಕೊಡ್ತೀವಿ. ಆರಾಮದಿಲ್ಲ ಈಗ? ಆರಾಮ. ನಮ್ಮಿಂದ ಏನಾರ ಮಾಡಿ ನಿನಗೆ ಏನಾರ ಆಯ್ತಾ? ಇಲ್ಲ. ಊಟ ಮಾಡಿಲ್ಲ? ಮಾಡಿಸ್ಕೊ ಊಟ ಆಯ್ತು. ಎಲ್ಲ ನಿಂದ ಅದು ನಿನ್ನ ಗಾಡಿ ಒಳಗೆ ಸಿಕ್ಕೈತಲ್ಲ?
ಹಾಂ ಸರ್.
ಅದಲ್ಲ ನಿನ್ನ ಗಾಡಿ?
ಹಾಂ ಸರ್.
ಹಾಂ.
ಆಮೇಲೆ ಕಿಟ್ಟಿದೆಯಾ? ಹಾಂ, ಅದೇ ಸ್ವಲ್ಪ ಫಸ್ಟ್.
ನೀವು ಯೂರಿಯನ್ ಪರೇನೆಲ್ಲ ಚೆಕ್ ಮಾಡ್ತೀವಿ.
ಹಾಂ ಸರ್.
ನಿಮ್ಮ ಸಂಬಂಧಿಕರಿಗೂ ನಾವು ಫೋನ್ ಮುಖಾಂತರ ತಿಳಿಸೀವಿ ಏನಪ್ಪ.
ಹ್ಞೂ.
NPS act ಕಾಯ್ದೆ ಅಡಿಯಲ್ಲಿ ನಿನ್ನ ದಸ್ತಗಿರಿ ಮಾಡಿ ಕಚೇರಿ ಕರ್ಕೊಂಡು ಹೋಗಿ ಮೆಡಿಕಲ್ ರಿಪೋರ್ಟ್ ಮಾಡಿ ನಿನ್ನ ನಾವು ಕಚೇರಿ ಕೊಡ್ತೀವಿ. ಆತಲ್ಲ, ಮಾಡ್ಬೋದಲ್ಲ? ಹಾಂ, ಮಾಡ್ಬೋದಲ್ಲ? ತಪ್ಪು ಮಾಡಿಲ್ಲ ನೀನು? ಹಾಂ, ಸರಿ ಅಲ್ಲ? ಇಲ್ಲೇ ಮಾಡಿರಲ್ಲ? ಹಾಂ, ಗಾಡಿ ಚೆಕ್ ಇಲ್ಲೇ ಮಾಡಿವ, ತೂಕೊಂಡು ಇಲ್ಲೇ ಮಾಡಿಲ್ಲ, ಆಯ್ತಾ? ಓಕೆ, ಗಾಡಿ ಹಾಕು ಗಾಡಿ.
ಚಲ್ ಬಚ್ಚ.
ಮೂಡೋದ್ರ ನಂಜ ಗಾಡಿ ಕುಂತ್ರು. ಏನ್ ಕೆಲಸ ಮಾಡ್ತಿದ್ದಂದ್ರೆ ನಿನ್ ಮ್ಯಾಗ ನಾವು NDPS Act 18 ಕಚೇರಿ ಕೊಡ್ತೀವಿ. ಆರಾಮದಿಲ್ಲ ಈಗ? ಆರಾಮ. ನಮ್ಮಿಂದ ಏನಾರ ಕಿರಿಕಿರಿ ಏನಾರ ಆಯ್ತಾ? ಇಲ್ಲ. ಊಟ ಮಾಡಿಲ್ಲ? ಮಾಡಿಸ್ಕೊ ಊಟ ಆಯ್ತು. ಎಲ್ಲ ನಿಂದ ಅದು ನಿನ್ನ ಗಾಡಿ ಒಳಗೆ ಸಿಕ್ಕೈತಲ್ಲ?
ಹಾಂ ಸರ್.
ಅದಲ್ಲ ನಿನ್ನ ಗಾಡಿ?
ಹಾಂ ಸರ್.
ಹಾಂ.
ಆಮೇಲೆ ಕಿಟ್ಟಿದೆಯಾ? ಹಾಂ, ಅದೇ ಸ್ವಲ್ಪ ಫಸ್ಟ್
ನೀವು ಯೂರಿಯಾ ಪರೇನೆಲ್ಲ ಚೆಕ್ ಮಾಡ್ತೀವಿ.
ಹಾಂ ಸರ್.
ನಿಮ್ಮ ಸಂಬಂಧಿಕರಿಗೂ ನಾವು ಫೋನ್ ಮುಖಾಂತರ ತಿಳಿಸೀವಿ ಏನಪ್ಪ.
ಹ್ಞೂ.
ಆರ್ಮಿ police.
NDPS act ಕಾಯ್ದೆ ಅಡಿಯಲ್ಲಿ ನಿನ್ನ ದಸ್ತಗಿರಿ ಮಾಡಿ ಕಚೇರಿ ಕರ್ಕೊಂಡು ಹೋಗಿ ಮೆಡಿಕಲ್ ರಿಪೋರ್ಟ್ ಮಾಡಿ ನಿನ್ನ ನಾವು ಕರ್ಕೊಂಡು ಆತಲ್ಲ, ಮಾಡ್ಬೋದಲ್ಲ? ಹಾಂ, ಮಾಡ್ಬೋದಲ್ಲ? ತಪ್ಪು ಮಾಡಿಲ್ಲ ನೀವು? ಹಾಂ, ಅದೇ ಇಲ್ಲೇ ಮಾಡಿರಲ್ಲ. ಹಾಂ, ಗಾಡಿ ಚೆಕ್ ಇಲ್ಲೇ ಮಾಡಿವ, ತೂಕೊಂಡು ಇಲ್ಲೇ ಮಾಡಿಲ್ಲ. ಆಯ್ತಾ? ಓಕೆ, ನಡಿ, ಹತ್ತು ಗಾಡಿ.
ಚೂರು ಹತ್ತಿಸ್ಬೋದು.
ಬೇಡ.